Friends, welcome back to Susheela Kulal kitchen. Friends, ನೀವೆಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ ಫ್ರೆಂಡ್ಸ್. ನೀವೆಲ್ಲರೂ ಚೆನ್ನಾಗಿದ್ದೀರಂತ ಅನಿಸ್ ಭಾವಿಸ್ತಾ ಇವತ್ತು ಇವತ್ತು ನಾನು ನೀವು ನಿಮಗೊಂದು ಸ್ವೀಟ್ನ ರೆಸಿಪಿಯನ್ನು ಹೇಳಿಕೊಡುವಂತಿದ್ದೇನೆ. ಅದೇನೆಂದರೆ ಫ್ರೆಂಡ್ಸ್, ಬೂದು ಕುಂಬಳಕಾಯಿಂದ ನಾನು ತುಂಬಾ ರೆಸಿಪಿ ಹಾಕಿದ್ದೆ, ಮಜ್ಜಿಗೆ ಹುಳಿ ಅದರೆಲ್ಲ ಹಾಕಿದ್ದೆ. ಇವತ್ತು ನಾನು ಅದರಿಂದ ಒಂದು ನಿಮಗೆ ಹಲ್ವಾದ ರೆಸಿಪಿಯನ್ನು ಹೇಳಿಕೊಡುವಂತಿದ್ದೇನೆ. ತುಂಬಾ ಈಸಿಯಾಗಿ ಮತ್ತು ಸಿಂಪಲ್ಲಾಗಿ ಟೇಸ್ಟಿಯಾಗಿರುವಂಥ ಬೂದು ಕುಂಬಳಕಾಯಿಂದ ಸಾಫ್ಟ್ ಸಾಫ್ಟ್ ಆಗಿರುವಂಥ ಹಲ್ವ ಮಾಡಿ ತೋರಿಸ್ತಾ ಇದ್ದೇನೆ. ಫ್ರೆಂಡ್ಸ್, ನೀವು ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ ನಮ್ಮ ಚಾನಲ್ಗೆ, ತುಂಬ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮತ್ತು ಹೆಚ್ಚಿನವರು ಕಮೆಂಟ್ಸ್ ಎಲ್ಲ ಹಾಕ್ತಾ ಇರ್ತಾರೆ, ಲೈಕ್ ಮಾಡ್ತಾ ಇರ್ತಾರೆ, ಶೇರ್ ಮಾಡ್ತಾ ಇದ್ದಾರೆ. ತುಂಬಾ thank you friends. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾ ಇರಿ, ನಮ್ಮನ್ನು ಬೆಳೆಸ್ತಾ ಇರಿ. Thank you friends.
ಹಾಗಾದರೆ ಬನ್ನಿ ಫ್ರೆಂಡ್ಸ್, ಇವಾಗ ಫಸ್ಟ್ ಹಲ್ವಕ್ಕೆ ನಾವು ತಯಾರಿ ಮಾಡ್ಕೊಳ್ಳುವ. ಹಲ್ವಕ್ಕೆ ಫಸ್ಟ್ ನಾನಿದೀಗ ಬೂದು ಕುಂಬಳಕಾಯಿ, ಅರ್ಧ ಬೂದು ಕುಂಬಳಕಾಯಿ ತಗೊಂಡಿದ್ದೇನೆ. ಇದನ್ನು ಫಸ್ಟ್ ನೋಡಿ ಈ ಥರ ಕುಂಬಳಕಾಯ್ದು ಸಿಪ್ಪೆ, ಅನಂತರ ಇದಿರುತ್ತಲ್ಲ ತಿರುಳು ಇರುತ್ತಲ್ಲ ಬೀಜದು, ಅದನ್ನೆಲ್ಲ ತೆಗಿಬೇಕು. ಇಷ್ಟು ತೆಗೆದು ನಾವು ಈ ಥರ ಪ್ರಿಪೇರ್ ಮಾಡ್ಕೋಬೇಕು. ನಾನು ಸ್ವಲ್ಪ ಸಿಪ್ಪೆ ದಪ್ಪ ತೆಗಿತಿದ್ದೆ, ನನಗಂದರೆ ಪಲ್ಯ ಮಾಡಲಿಕ್ಕಿದೆ. ನಿಮಗೆ ಪಲ್ಯ ಮಾಡಲಿಕ್ಕಿಲ್ಲ ಅಂದರೆ ಸಿಪ್ಪೆಯನ್ನು ಸ್ವಲ್ಪ ತೆಳುವಾಗಿ ತೆಗೆದುಕೊಳ್ಳಿ, ಚೆನ್ನಾಗಿರುತ್ತೆ ಮಾತ್ರ ಪಲ್ಯದು. ನಾನು ರೆಸಿಪಿ ಹಾಕಿದ್ದಲ್ಲ, ಅದೇ ಥರ ಮಾಡಿಕೊಂಡ್ರೆ ಮಾತ್ರ ಫಸ್ಟ್ ಕ್ಲಾಸ್ ಪಲ್ಯ ಚೆನ್ನಾಗಿರುತ್ತೆ. ಅನಂತರ ಇವಾಗ ನೋಡಿ ಎಲ್ಲ ಕ್ಲಿಯರ್ ಮಾಡಿ ಮಾಡಿ ಆಯಿತು, ಕ್ಲೀನ್ ಮಾಡಿ ಆಯಿತು. ಅನಂತರ ಇದನ್ನು ಈ ಥರ ತೊರೆ ಮಣೆಯಲ್ಲಿ ಚೆನ್ನಾಗಿ ತುರ್ಕೊಳ್ಳಿ. ನೀವು ಇದರ ಬದಲು ಮಿಕ್ಸಿ ಹಾಕಿದರೆ ಏನಾಗುತ್ತೆ ಗೊತ್ತಾ, ಚೆನ್ನಾಗಿರೋದಿಲ್ಲ. ಅದಕ್ಕಿಂತ ಈ ಥರ ತುರಿದ್ರೇ ಚೆನ್ನಾಗಿರುತ್ತೆ. ಮಿಕ್ಸಿಗೆ ಹಾಕಿದರೆ ತುಂಬ ಫೈನ್ ಪೇಸ್ಟ್ ಆಗುತ್ತೆ, ಚೆನ್ನಾಗಿರೋದಿಲ್ಲ. ಈ ಥರ ತುರಿದ್ರೆ ಚೆನ್ನಾಗಿ ಬರುತ್ತೆ. ನನಗಿದೀಗ ಕರೆಕ್ಟಾಗಿ ಎರಡು ಕಪ್ ಸಿಕ್ಕಿದೆ ಈ ಕಪ್ಪಲ್ಲಿ. ನಿಮಗೆ ಕರೆಕ್ಟಾಗಿ ಮೆಜರ್ಮೆಂಟ್ ಹೇಳಿ ನಾನು ಹಲ್ಲು ಚೆನ್ನಾಗಿ ಫಸ್ಟ್ ಕ್ಲಾಸ್ ಆಗಿರುವ ಹಲ್ವ ಹೇಳಿಕೊಡ್ತಾ ಇದ್ದೇನೆ ಇವತ್ತು. ನೋಡಿ, ಈ ಕಪ್ಪಲ್ಲಿ ಎರಡು ಕಪ್ ಆಗಿದೆ ಕರೆಕ್ಟಾಗಿ. ಅನಂತರ ಕಾಲು ಕಪ್ ನೀರು ಸಿಕ್ಕಿದೆ. ಮತ್ತು ಇದೊಂದು ಸ್ವಲ್ಪ ಗೋಡಂಬಿ ತಗೊಂಡಿದ್ದೇನೆ. ಫಸ್ಟಿಗ ಹಲ್ವ ಮಾಡೋಣ. ಫಸ್ಟ್ ನಾನಿದೀಗ ಸ್ಟವ್ ಆನ್ ಮಾಡ್ಕೊಳ್ಳಿ ಫಸ್ಟಿಗೆ. ಅನಂತರ ನಾನ್ ಸ್ಟಿಕ್ಕಲ್ಲಿ ಪ್ಯಾನಲ್ಲಿ ಮಾಡ್ತಾಯಿದ್ದೇನೆ. ಒಂದು ಸ್ವಲ್ಪ ಬಾಣಲೆಗೆ ತುಪ್ಪ ಹಾಕ್ಕೊಂಡು ಸ್ವಲ್ಪ ಗೋಡಂಬಿಯನ್ನು ಗೋಲ್ಡನ್ ಬ್ರೌನ್ ಕಲರ್ ಬರುವಷ್ಟು ತನಕ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿ ಒಂದು ಬೌಲ್ಗೆ ಹಾಕಿಟ್ಕೊಳ್ಳಿ. ಇದು ಲಾಸ್ಟಿಗೆ ಹಾಕ್ಕೊಳ್ಳಿಕ್ಕೆ, ಫೈನಲಿಗೆ. ನೋಡಿ, ಇದೀಗ ಫ್ರೈ ಆಗಿದೆ. ಫ್ರೈ ಆಗಿ ತೆಗೆದಿಟ್ಕೊಂಡಿದ್ದೇನೆ. ಅನಂತರ ಅದೇ ಪಾತ್ರೆಗೆ ನಾನು ಎರಡು ಬೌಲು ಕುಂಬಳಕಾಯಿ ತುರಿಯನ್ನು ಹಾಕ್ತಾಯಿದ್ದೇನೆ. ತುರಿದಿರುವಂಥ ಕುಂಬಳಕಾಯಿ ಎರಡು ಕಪ್ಪು. ಅನಂತರ ಇದು ಕಾಲು ಕಪ್ಪಷ್ಟು ನೀರು ಸಿಕ್ಕಿದೆ ಕುಂಬಳಕಾಯಿದು ತುರಿದ ಇದರಲ್ಲಿ. ಅದನ್ನು ಸಹ ಇದರ ಜೊತೆನೆ ಹಾಕ್ತಾಯಿದ್ದೇನೆ. ಇದು ಹಾಕಲೇಬೇಕು, ಚೆನ್ನಾಗಿರುತ್ತೆ, ಬಿಡಲಿಕ್ಕಿಲ್ಲ, ಬಿಸಾಡಲಿಕ್ಕಿಲ್ಲ ಈ ನೀರನ್ನು. ನೋಡಿದೀಗ ಹಾಗೆ ಹಾಗೆ ಒಂದು ಸ್ವಲ್ಪ ನಿಮಿಷ ಆಗಿದೆ, ಫಾಸ್ಟಲ್ಲೇ ಬೇಯಿಸಿದ್ದೇನೆ. ನೋಡಿ, ಇವಾಗ ನೀರೆಲ್ಲ ಡ್ರೈ ಆಗ್ತಾ ಬಂದಿದೆ. ನೀರು ಡ್ರೈ ಆಗ್ತಾ ಬರಬೇಕಾದ್ರೆ ನಾವು ನಾನಿದೀಗ ಮುಕ್ಕಾಲು ಕಪ್ ಸಕ್ಕರೆ ಹಾಕಿದ್ದೇನೆ. ಬೇಕಂದರೆ ನೀವು ಒಂದು ಕಪ್ ಫುಲ್ ಸಹ ಹಾಕೋಬೋದು, ಸ್ವೀಟ್ ಜಾಸ್ತಿ ಬೇಕಂತ ಅನಿಸಿದರೆ ಒಂದು ಕಪ್ ಸಹ ಹಾಕೋಬೋದು, ಚೆನ್ನಾಗಿರುತ್ತೆ, ಜಾಸ್ತಿ ಏನಾಗೋದಿಲ್ಲ.
ನೋಡಿ, ಇವಾಗ ಸಕ್ಕರೆ ಹಾಕಿದ ನಂತರ ಸಕ್ಕರೆ ಎಲ್ಲ ಕರಗಿ ಮತ್ತು ನೀರಾಗಿ ಫುಲ್ಲು ಸೆಟ್ ಆಗುತ್ತೆ. ಒಳ್ಳೆ ಸ್ವೀಟಿಗೆ ಒಳ್ಳೆ ಸಕ್ಕರೆ ಸಕ್ಕರೆ ಎಲ್ಲ ಎಳ್ಕೊಂಡು ಚೆನ್ನಾಗಿರುತ್ತೆ. ಇದೇ ಥರ ಮಾಡ್ಕೊಳ್ಳಿ. ಫಸ್ಟಿಗೆ ಸಕ್ಕರೆ ಹಾಕೋಬೇಡಿ, ಚೆನ್ನಾಗಿರುತ್ತೆ. ಫಸ್ಟಿಗೆ ಎಲ್ಲ ನೀರೆಲ್ಲ ಆರಲಿ, ಆರಿದ ನಂತರ ಮತ್ತು ಹಾಕು ಹಾಕೊಳ್ಳಿ ಸಕ್ಕರೆ, ಕರೆಕ್ಟಾಗಿರುತ್ತೆ, ಕಲರ್ಸು ಚೆನ್ನಾಗಿ ಬರುತ್ತೆ. ಮತ್ತು ನಾವು ಮನೆಯಲ್ಲೇ ಮಾಡಿದ ತುಪ್ಪ ಇದೆ ನೋಡಿ, ಅದನ್ನು ಸ್ವಲ್ಪ ಸ್ವಲ್ಪ ಹಾಕ್ತಾ ಬನ್ನಿ. ಫಸ್ಟಿಗೆ ಒಂದೆರಡು ಸ್ಪೂನು ಇದೇ ಥರ, ಮತ್ತೆ ಮಿಕ್ಸಿಂಗ್ ಆದ ನಂತರ ಮತ್ತು ಮತ್ತು ಲಾಸ್ಟಿಗೆ ಫೈನಲ್ ಹಾಕ್ತಾ ಬರಬೇಕು, ಚೆನ್ನಾಗಿರುತ್ತೆ. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಾ ಇದೆ ನೋಡಿ. ಮತ್ತು ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಿ ಮಗಿಸ್ತಾ ಇರಬೇಕು. ನಿಮಗೆ ಒಳ್ಳೆ ಪಾಕ ಬರ್ತದೆ, ಅಷ್ಟೊತ್ತಿಗೆ ನಿಮಗೆ ಗೊತ್ತಾಗುತ್ತೆ. ನಾನಿದು ಹೈ ಫ್ಲೇಮಲ್ಲೇ ಮಾಡ್ತಾ ಬಂದಿದ್ದೇನೆ, ಲಾಸ್ಟ್ ಲಾಸ್ಟಿಗೆ ಮಾತ್ರ ಸ್ವಲ್ಪ ಸ್ಲೋ ಅಲ್ಲಿ ಮಾಡಿದ್ದೇನೆ, ಮತ್ತು ಫುಲ್ ಹೈ ಫ್ಲೇಮಲ್ಲೇ ಇಟ್ಟು ಮಾಡಿದ್ದೇನೆ. ಕಲರ್ಸ್ ಬಂದಿದೆ, ಚೆನ್ನಾಗಿ ಬಂದಿದೆ ಕಲರು. ಮತ್ತು ಇದು ಮತ್ತು ಇದು ಫ್ರೆಂಡ್ಸ್, ಸ್ವಲ್ಪ ನಾವು ಒಂದು ಪಿಂಚಷ್ಟು ಉಪ್ಪು, ಒಂದೇ ಒಂದು ಚಿಟಿಕೆ ಅಂತ ಹೇಳ್ತಾರೆ ಅಷ್ಟೇ ಉಪ್ಪು, ಜಾಸ್ತಿ ಇಲ್ಲ. ಮತ್ತು ನೋಡಿ, ಇದು ಇವಾಗ ಹಲ್ವ ಸ್ವಲ್ಪ ಬರ್ತಾ ಇದೆ ಹಲ್ವದ ಹದಕ್ಕೆ, ಇನ್ನೊಂದು ಸ್ವಲ್ಪ ಹೊತ್ತು ಬರಲಿ. ನೋಡಿ, ಇವಾಗ ತಳ ಎಲ್ಲ ಬಿಡ್ತಾ ಬಂದಿದೆ ನೋಡಿ. ನಿಮಗೆ ನೋಡಬೇಕಾದ್ರೇ ಗೊತ್ತಾಗುತ್ತೆ ಹಲ್ವದ ಹದ ಕರೆಕ್ಟಾಗಿದೆ ಅಂತೇಳಿ. ಇದೀಗ ಫೈನಲ್ ಸ್ಟೇಜಿಗೆ ಬಂದಿದೆ ನೋಡಿ. ಮಗಿಸ್ಬೇಕಾದ್ರೆ ಆಚೆ ಆಚೆ ಹೋಗ್ತಾ ಉಂಟು ನೋಡಿ, ಕ್ಲಿಯರಾಗಿ ತಳ ಬಿಡ್ತಾ ಬರ್ತಾ ಇದೆ. ಅಂದರೆ ತುಪ್ಪನ ಅವಾಗ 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 ಆ್ಯಡ್ ಮಾಡ್ತಾ ಬರಬೇಕು, ಚೆನ್ನಾಗಿರುತ್ತೆ. ಇವಾಗ ಇದು ಲಾಸ್ಟ್ ಆಗ್ತಾ ಬಂದಿದೆ. ಇವಾಗ ನಾವು ಸ್ವಲ್ಪ ಏಲಕ್ಕಿ, ಒಂದು ನಾಲ್ಕು ಏಲಕ್ಕಿಯನ್ನು ಜಜ್ಜಿ ಪುಡಿ ಮಾಡ್ಕೊಂಡಿದ್ದೇನೆ, ಅದನ್ನು ಹಾಕ್ತಾ ಇದ್ದೇನೆ. ಅನಂತರ ನಾವು ಫ್ರೈ ಮಾಡಿದ ಗೋಡಂಬಿ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಇವಾಗ ಹಲ್ವ ರೆಡಿಯಾಗಿದೆ ನೋಡಿ. ತುಂಬಾ ಈಸಿ ಅಲ್ಲ, ಅಂದರೆ ಒಂದು ಸ್ವಲ್ಪ ಕಾಯಬೇಕು, ಒಂದು ಸ್ವಲ್ಪ ಹೊತ್ತು. ಫಸ್ಟ್ ನೀರೆಲ್ಲ ಆರಬೇಕಾದ್ರೆ ಕಾಯಬೇಕು, ಒಂದು ಅರ್ಧ ಗಂಟೆ ಬೇಕು ಮಿನಿಮಮ್. ಇವಾಗ ಸ್ಟವ್ ಆಫ್ ಮಾಡ್ತಾ ಇದ್ದೇನೆ ನೋಡಿ. ಇವಾಗ ಬಿಸಿ ಬಿಸಿ ಹಲ್ವ ರೆಡಿಯಾಗಿದೆ. ಈ ಹಲ್ವ ಫ್ರೆಂಡ್ಸ್ ಬಿಸಿ ಬಿಸಿಕ್ಕಿಂತನೂ ಮಾರನೇ ದಿನ ತುಂಬಾ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ನೋಡಿ, ಇವಾಗ ಹಲ್ವ ಟೇಸ್ಟಿಯಾಗಿರುವಂಥ ಸಾಫ್ಟ್ ಸಾಫ್ಟ್ ಆಗಿರುವಂಥ ಹಲ್ವ ರೆಡಿಯಾಗಿದೆ ನೋಡಿ. ಬೂದು ಕುಂಬಳಕಾಯಿ ಹಲ್ವ, ಇದನ್ನು ಕಾಶಿ ಹಲ್ವ ಅಂತ ಸಹ ಹೇಳ್ತಾರೆ ನೋಡಿ ಈ ಹಲ್ವವನ್ನು. Thank you friends, video watch ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. Thank you friends.